ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಏನಂತಂದ್ರೆ, ಡಿ ಕೆ ಶಿವಕುಮಾರ್ ಇವತ್ತು ಕ್ಷಮೆ ಯಾಚಿಸಿದರು. ಕ್ಷಮೆ ಯಾಚಿಸೋ ಹಾಗೆ ಮೊದಲು ಅವ್ರಿಗೆ ಒಂದು ಮೊದಲ ವಿಡಿಯೋ, ಅವರು ವಿಧಾನಸೌಧದಲ್ಲಿ ಮಾತನಾಡ್ತಿದ್ದಾಗ ಮೊದಲ ವಿಡಿಯೋ ಮಾಡಿದ್ದು SION kannada. ಕಾಂಗ್ರೆಸ್ನ ನಾಯಕರು ಎಚ್ಚೆತ್ಕೊಂಡು ಮಾತನಾಡೋದಕ್ಕೆ ಮುಂಚೆ ಮೊದಲು ಪ್ರಿಯಾಂಕ್ ಖರ್ಗೆ ಮಾತನಾಡೋರು, ನಂತರ ರಾಜಣ್ಣ ಮಾತಾಡೋರು, ನಂತರ BK Hariprasad ಮಾತಾಡಿದ್ರು. ಪ್ರಿಯಾಂಕ್ ಖರ್ಗೆ ಅವ್ರಿಗೂ ನಾನು ಫೋನ್ ಮಾಡಿದೆ, ರಾಜಣ್ಣ ಅವ್ರಿಗೂ ಫೋನ್ ಮಾಡಿದ್ದೆ, ಮತ್ತು BK Hariprasad ಅವ್ರಿಗೂ ಫೋನ್ ಮಾಡಿದ್ದೆ. BK Hariprasad ನಾನು ಮುಂದೆ ಮಾತನಾಡ್ತೀನಿ ಅಂತ ಹೇಳಿದ್ರು, ಆದ್ರೆ ಅವರು ಮಾತಾಡ್ಲಿಲ್ಲ. ಆದ್ರೆ ವಿಡಿಯೋದಲ್ಲಿ ಮಾತಾಡ್ರು, ಓಕೆ ಪರವಾಗಿಲ್ಲ, ನನ್ನ ಜೊತೆ ಮಾತಾಡ್ರು ಪರವಾಗಿಲ್ಲ, ನೀವು ಮಾತಾಡ್ಲಿಲ್ಲ ಅಂತ ಹೇಳಿ ನನಗೆ ನನ್ನ ಪತ್ರಿಕೋದ್ಯಮ ಅಥವಾ ನನ್ನ ಪತ್ರಕರ್ತನ ಲೆವೆಲ್ ಇಳಿಯಲ್ಲ. ಅಂದ್ರೆ ನಂಗೆ ಇಲ್ಲಿ ವಿಚಾರ ಬಹಳ ಮುಖ್ಯ. ನೀವು ಮಾತನಾಡಿದ ಮಾತು ಅಂದ್ರೆ ಡಿ ಕೆ ಶಿವಕುಮಾರ್ ಕ್ಷಮೆ ಕೇಳಿದ್ರು, ಯಾಕೆ ಕ್ಷಮೆ ಕೇಳಿದ್ರು? ಸೊ ಕ್ಷಮೆ ಕೇಳಂತ ತಪ್ಪೇನು, ಏನ್ ಮಾಡಿದ್ರು ಅವರು? ಸೊ ಇದು ನಾವು ಆಗ್ಲೇ ಹೇಳಿ, RS ವಿಧಾನಸಭೆಯಲ್ಲಿ RSS ಗೀತೆ ಹೇಳಿ ತಪ್ಪು ಮಾಡಿದ್ದೇನೆ ಅಂತ ಹೇಳಿ ಭಾವಿಸೋದಾದರೆ ಅವ್ರಿಗೆ ಅನ್ನಿಸ್ಲಿಲ್ಲ, ಡಿ ಕೆ ಶಿವಕುಮಾರ್ಗೆ ಅನ್ನಿಸ್ತಾ ಇಲ್ಲ, ನಾನು ವಿಧಾನಸಭೆಯಲ್ಲಿ RSS ಗೀತೆಯನ್ನ ಹಾಡಬಾರದಾಗಿತ್ತು ಅಂತ ಅನ್ನಿಸ್ತಾ ಇಲ್ಲ. ಯಾರಿಗಾರು ನಿಮ್ಗೆ ನಾನ್ ತಪ್ಪು ಮಾಡಿದೀನಿ ಅನ್ಸಿದ್ರೆ ಪರ್ದೆ ಹೇಳ್ಕೋಬಹುದು, ಪರ್ರ ಪಟ್ಟಂತ ಪರ್ದೆ ಹೇಳ್ಕೊಂಡ್ರೆ ಇಲ್ಲಿ ಯಾರಿಗೇನು ಆಗಲ್ಲ, ಪರ್ದೆ ಹೇಳ್ಕೋಬಹುದು. ವಿಧಾನಸಭೆಯಲ್ಲಿ ನಾನು RSS ಗೀತೆ ತಪ್ಪು ಮಾಡಿದ್ದೇನೆ ಅಂತ ಹೇಳಿ ಕ್ಷಮೆಯಾಚನೆಗೆ ಸಿದ್ಧ ಅಂತ ಹೇಳಿ DCM DKಶಿ curtain ಹಾಕೊಂಡ್ರು. ಸೊ ಕರ್ಟನ್ ಹಾಕೊಂಡಿದ್ದಾರೆ. ಈ ಕರ್ಟನ್ ಹಾಕೊಂಡ್ಬಿಟ್ರೆ ಏನ್ ಗೊತ್ತಾಗಲ್ವಾ? RSS ಪ್ರಾರ್ಥನಾ ಗೀತೆ ಮೊದಲಿನ ಸಾಲಿನ ಸಾರಾಂಶ ಇಷ್ಟೇ. ಏನ್ ಹೇಳ್ತಾರೆ ಇವರು? ಆರ್ ಅಶೋಕ್ ಹೇಳ್ತಾರೆ ಕ್ಷಮೆ ಕೇಳಬಾರ್ದಾಗಿತ್ತು ಅಂತ ಹೇಳ್ತಾರೆ. ನಮಸ್ತೆ ಸದಾವತ್ಸಲೆ ಮಾತೃಭೂಮಿ ಅಂತ ತಾಯಿ ಭಾರತಾಂಬೆಗೆ ನಮಸ್ಕರಿಸಿದ್ದಕ್ಕೆ ಡಿ ಕೆ ಶಿವಕುಮಾರ್ ಕ್ಷಮೆ ಕೇಳ್ಬೇಕು ಅನ್ನೋದಾದ್ರೆ ಕಾಂಗ್ರೆಸ್ ಪಕ್ಷದ ಭಾರತೀಯರು ಇನ್ಯಾರಿಗೆ ಜಯಕಾರ ಹಾಕ್ಬೇಕು? ಇಟಲಿ ಮಾತೆಗ, ಇಟಲಿಯಿಂದ ಬಂದ ಮೇಡಮ್ಗ ಅಂತ ಪ್ರಶ್ನೆ ಮಾಡ್ತಾರೆ. ಅಶೋಕ್ ಅವರ ಯೋಗ್ಯತೆ ಇಷ್ಟೇ. ಅಶೋಕ್ ಏನು ಅವ್ರ ಮೇಲೆ ಭೂಗಳ ಆರೋಪಗಳಿದ್ದಾವೆ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಗರಣದ ಆರೋಪಗಳು ಅವ್ರ ಮೇಲೆ ಜನಗಳು ದಿನನಿತ್ಯ ಬರೀತಾ ಇದ್ದಾರೆ, ಮತ್ತು ಅವರೇ ಏನು ಜಮೀನನ್ನ ವಾಪಸ್ ಕೊಟ್ಟಿದ್ದಾರೆ, ಮತ್ತು ಎಷ್ಟೊಂದು ಹಗರಣಗಳು ಅವ್ರ ಮೇಲಿದ್ದಾವೆ. ಸೊ ಅವರು ಮಾತೆತ್ತರೆ ಏನಾದ್ರೂ ಇಟಲಿ ಮಾತೆ ಇಟಲಿ ಅಂತ ಹೇಳ್ತಾರೆ.
ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರ ಅಳಿಯ ರಿಷಿ ಸುನಕ್ ಇಂಗ್ಲೆಂಡ್ ಅಲ್ಲಿ ಪ್ರಧಾನಿ ಆದ್ರೆ ಓಹೋ ಭಾರತೀಯರು ಅಂತ ಹೇಳ್ತಾರೆ. ನಮ್ಮ ಭಾರತೀಯ ಧರ್ಮದ ಪ್ರಕಾರ ಯಾರಾದ್ರೂ ಒಬ್ರು ಹೆಣ್ಮಕ್ಳು ನಮ್ಮ ಕುಟುಂಬಕ್ಕೆ ಮದುವೆ ಆಗಿ ಬಂದ್ರೆ ಅವಳು ನಮ್ಮ ಮನೆ ಸೊಸೆ ಅಂತ ಕರಿತೀವಿ ಹೊರತು ಅವಳು ಯಾರನ್ನೋ ಮಗಳು ಅಂತ ಹೇಳಲ್ಲ. ಸೊ ಇದು 6 ವರ್ಷಕ್ಕೂ ಗೊತ್ತಿಲ್ಲ, ಯಾಕೆಂದ್ರೆ ಅವ್ರು ಹಿಂದೂ ಧರ್ಮ ಅವ್ರು ಹೇಳಕ್ಕಷ್ಟೇ, ಹೇಳೋಕೆ ಆಚಾರ, ತಿನ್ನೋಕೆ ಬದನೆಕಾಯಿ ಅಂತ, ಬದನೆಕಾಯಿ ಇವರೆಲ್ಲ ಬುದ್ಧಿ ಬದನೆಕಾಯಿ. ಒಂದು ಕಡೆ ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗದವ್ರನ್ನ ಸಮರ್ಥನೆ ಮಾಡಿಕೊಳ್ಳುವ ಕಾಂಗ್ರೆಸ್ ಪಕ್ಷ ಭಾರತಾಂಬೆಗೆ ನಮಸ್ಕರಿಸುವ ಅಪರಾಧಿ ಸ್ಥಾನ ನಿಲ್ಲಿಸುತ್ತೆ. ಇದು ದೇಶದ್ರೋಹಿ ಮನಸ್ಥಿತಿಯನ್ನು ಇನ್ನೇನು ಸಾಧ್ಯ? ಇಲ್ಲಿ ಭಾರತಾಂಬೆಗೆ ಯಾರು ಧಿಕ್ಕಾರ ಹೇಳ್ತಾ ಇಲ್ಲ, ಭಾರತಾಂಬೆಗೆ ಯಾರು ಹೇಳ್ತಾ ಇಲ್ಲ. ಇದು RSS ನ ಗೀತೆ. RSS ಇವತ್ತು ಬೆಂಗಳೂರಿನ ಒಂದು ಸರ್ಕಲ್ನಲ್ಲಿ, ವಿಲ್ಸನ್ ಗಾರ್ಡನ್ ಸರ್ಕಲ್ನಲ್ಲಿ ಒಂದು ಫೋಟೋ ಹಾಕಿದ್ದಾರೆ. ಅದು RSS ನ ಭಾರತಾಂಬೆ ಮತ್ತು ಕೈಯಲ್ಲಿ ಭಗವಾನ್ ಧ್ವಜ ಹಿಡಿದಿರತಕ್ಕಂಥ ಫೋಟೋ. ಭಾರತಾಂಬೆ ಕೈಯಲ್ಲಿ ಯಾಕೆ ಭಗವಾನ್ ಧ್ವಜ ಹಿಡ್ಕೋಬೇಕು? ಭಾರತಾಂಬೆ ತ್ರಿವರ್ಣ ಧ್ವಜ ಹಿಡ್ಕೋಬೇಕು. ಸೊ ಇದು ಅದೇ ಅನ್ಯಾಯವಾ, ದೇಶದ್ರೋಹವಾ? ಕೇಳ್ಬೇಕು ಅವ್ರನ್ನ. ನಾನು ಸಾಕಷ್ಟು ಸಲ ಅನ್ಕೋತೀನಿ ಕೇಳ್ಬೇಕಿದ್ರು ಅಂತ ಹೇಳಿ. ಸೊ ಈ ಕೇಳ್ತಾ ಹೋದ್ರೆ ಎಲ್ಲಿ ಏನೆಲ್ಲಾ ಕೇಳ್ತಾ ಹೋಗೋದು? ಕರೆಕ್ಟನ್ನು ಹೇಳ್ಕೊಳ್ಳೋರಂಗ್ ಕೇಳದ, ಶಬ್ದ ಮಾಡೋರಂಗ್ ಕೇಳದ, ಯಾರ್ಯಾರಂಗ್ ಕೇಳೋದು? ಕೇಳೋದಕ್ಕಿಂತ ನೆಗ್ಲೆಕ್ಟ್ ಮಾಡೋದು. ನಿಮ್ಮ ಅಹಂಕಾರಕ್ಕೆ, ನಿಮ್ಮ ಅಜ್ಞಾನಕ್ಕೆ ನೆಗ್ಲಿಜೆನ್ಸೇ ಉತ್ತರ. ನೆಗ್ಲಿಜೆಂಟ್, ನೆಗ್ಲೆಕ್ಟ್, ಕಾಲಲ್ಲಿ ಹೊಸ್ಕಾಕ್ಬೇಕು ಅಷ್ಟೇ ಇವ್ರನ್ನೆಲ್ಲ ಇವ್ರನ್ನ. ಸೊ ಇದಕ್ಕೆ DK Shivakumar ಕ್ಷಮೆ ಕೇಳಬೇಕು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ, KC Venugopal, ಸುರ್ಜೇವಾಲನ, BK Hariprasad ಅಂತ ಹೇಳ್ತಾರೆ. ಈಗ ಬಿಜೆಪಿಯಲ್ಲಿ ಯಾರ್ಯಾರನ್ನ ಉಚ್ಚಾಟನೆ ಮಾಡಿದ್ದಾರೆ? ಬಸವನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಮಾಡಿದ್ದಾರೆ, ಈಶ್ವರಪ್ಪನ ಉಚ್ಚಾಟನೆ ಮಾಡಿದ್ದಾರೆ. ಅವ್ರು ಯಾಕೆ ಕ್ಷಮೆ ಕೇಳಿದ್ರು? ಅವ್ರು ಯಾವ ಇಟಲಿ ವಾಲಾಗಳವ್ರಿಗೆ ಅವ್ರು ಇದಾಗಿದ್ರು? ನಾನು ತನ್ನ ಮಾತೃಭೂಮಿಯನ್ನು ಪ್ರೀತಿಸಿದವನು ಏನನ್ನೂ ಪ್ರೀತಿಸಲಾರ ಅನ್ನುವ ಮಾತಿದೆ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಕುರ್ಚಿಯ ಮೇಲೆ ಪ್ರೀತಿ ಇದ್ರೆ ದೇಶವನ್ನು ಬಿಡಬೇಕನ್ನೋ ಪರಿಸ್ಥಿತಿ ಇದೆ. ಅಧಿಕಾರದ ಮೇಲಿನ ವ್ಯಾಮೋಹಕ್ಕೆ ಜನ್ಮ ಕೊಟ್ಟ ತಾಯಿನೆಲವನ್ನೇ ಬಿಟ್ಟುಕೊಡುವ ಸೋಕಾಲ್ಡ್ ನಾಯಕರು ನಾಡಿನ ಮುಖ್ಯಮಂತ್ರಿಗಳ ಹೊರಟಿರುವುದು ನಮ್ಮ ನಾಡಿನ ಸತ್ಯ ದುರಂತ ಅಂತ ಹೇಳಿ. ಅಂದ್ರೆ ಇದನ್ನ ಎತ್ಕೊಡೋದು, ಹಾಕೊಡೋದು ಅಂತಾರೆ, ಹಾಕೊಡೋದು ಅಂತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ. ಸೊ ಹಂಗೆ ಅಶೋಕ್ ಹಾಕೊಡ್ತಾ ಇದಾರೆ. ಅಲ್ಲಿ ನಾನು ಹುಟ್ಟು ಕಾಂಗ್ರೆಸ್ಸಿಗ, ನಾನು ಕಾಂಗ್ರೆಸ್ಸಿಗನಾಗೆ ಸಾಯುತ್ತೇನೆ ಅಂತ ಹೇಳಿ ಆ ವಿಧಾನಸಭೆಯಲ್ಲಿ RS ಗೀತೆ ಆಡುವ ವಿಷಯ ರಾಜಕೀಯವಾಗಿ ಮಾಡೋದು ಬೇಡ, ನನಗೂ ವಿರೋಧ ಪಕ್ಷ ಸಿದ್ಧಾಂತದ ಬಗ್ಗೆ ಅರಿವಿದೆ ಎಂಬುದನ್ನ ಪ್ರಸ್ತಾಪಿಸಿದೆ ಹೊರತು RSS ಅನ್ನ ಹೊಗಳಲು ಹೇಳಿಲ್ಲ. ನಾನು ಹುಟ್ಟ ಕಾಂಗ್ರೆಸ್ಸಿಗ, ನಾನು ಕಾಂಗ್ರೆಸ್ಸಿಗನಾಗಿಯೇ ಸಾಯುತ್ತೇನೆ, ನನ್ನ ಪಕ್ಷ ನಿಷ್ಠೆಯನ್ನ ಪ್ರಶ್ನಿಸುವವರು ಮೂರ್ಖರು ಯಾರೇ ಆಗಲಿ, ನನ್ನಿಂದ ನೋವಾಗಿದ್ದರೆ. ನೋಡಿ, ಇವರು ಅಂದ್ರೆ ಇವರು ಹೆಂಗ ಹರಿ ಒಂದು ಎಂತದ್ದು ಎಂತ ಹರಿತನ ಇವರು ನಾಲಿಗೆ, ಬಹಳ ಸಡ್ಲ ಬಿಡ್ತಾರೆ ಇವರು ನಾಲಿಗೆನ.
ಯಾರು ನನ್ನ ಟೀಕೆ ಮಾಡ್ತಾರೋ ಅವ್ರು ಮೂರ್ಖರು ಅಂತ ಹೇಳಿ. ಡಿ.ಕೆ. ಶಿವಕುಮಾರ್ ಅವರೇ ಮಹಾಮೂರ್ಖ ಅಂತ ಹೇಳಿ ಜನ ಮಾತನಾಡ್ತಾ ಇದ್ದಾರೆ. ಮಹಾಮೂರ್ಖ, ಅಂತಿಂತ ಮೂರ್ಖ ಅಲ್ಲ, ಮೂರ್ಖಾತಿ ಮೂರ್ಖ, ಮೂರ್ಖ ಶಿಖಾಮಣಿ ಡಿ.ಕೆ. ಶಿವಕುಮಾರ್ ಅಂತ ಹೇಳಿ ಕೂಗಿ ಕೂಗಿ ಕರೀತಾ ಇದೆ ಕರ್ನಾಟಕ, ಮೂರ್ಖ ಶಿಖಾಮಣಿ ಅಂತ ಹೇಳಿ. ಯಾಕೆ ಮೂರ್ಖ ಶಿಖಾಮಣಿ? ಇರೋದೊಂದ್ ಪಕ್ಷ, ಹೇಳೋದೊಂದ್ ಮಾತು, ಆಡೋದೊಂದ್ ಸಿದ್ಧಾಂತ, ಗಳಿಗೆಗೊಂದ್ ಮಾತು, ಗಂಟೆಗೊಂದ್ ಜ್ಞಾನ, ಎಲ್ಲೋ ಮನಸ್ಸು ಎಲ್ಲೋ ದೇಹ, ಯಾರ್ದೋ ಮೇಲೆ ಆಸೆ, ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೂ ಪ್ರೀತಿ, ಹಂಗೆ ಡಿ.ಕೆ. ಶಿವಕುಮಾರ್ದು. ಸೊ ಯಾರ್ಯಾರ ಮೇಲೆ ಏನೇನು ಪ್ರೀತಿ ಇದೆಯೋ, ಯಾರ್ಯಾರನ್ನ ಎಲ್ಲೆಲ್ಲಿ ತಪ್ಕೋತಾರೋ ಗೊತ್ತಿಲ್ಲ. ಒಟ್ನಲ್ಲಿ ನೋವಾಗಿದ್ದರೆ ಕ್ಷಮೆ ಕೇಳಲು ಸಿದ್ಧ. ಆದ್ರೆ ಅವ್ರಿಗೆ ಅನಿಸ್ತಾ ಇಲ್ಲ, ಅವ್ರಿಗೆ ಅವ್ರ ಆತ್ಮಸಾಕ್ಷಿ ಹೇಳ್ತಾ ಇಲ್ಲ, ಇದು ನನ್ನ ಸಿದ್ಧಾಂತ. ಇವತ್ತು ರಾಹುಲ್ ಗಾಂಧಿ ಅವರ ಒಂದು ಮಾತನ್ನ ನಾವು ಇಲ್ಲಿ ಕೇಳಿಸ್ಕೋಬೇಕು. ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಏನ್ ಹೇಳ್ತಾರೆ? RSS ಒಂದು ಮುಖ್ಯವಾಗಿ ಪರ್ಸನಲ್ ಅಟ್ಯಾಕ್ ಮಾಡುತ್ತೆ ಅಂತ ಹೇಳಿ, ಪರ್ಸನಲ್ ಅಟ್ಯಾಕ್ ಮಾಡುತ್ತೆ, ಯಾರೇ ವ್ಯಕ್ತಿಗಳನ್ನ ಪರ್ಸನಲ್ ಅಟ್ಯಾಕ್ ಮಾಡುತ್ತೆ ಅಂತ ಹೇಳಿ. ಸೊ ಆ ಪರ್ಸನಲ್ ಅಟ್ಯಾಕ್ ಮಾಡೋದು ಅನ್ನೋದು ಇವ್ರಿಗೆ ಗೊತ್ತಿಲ್ವಾ? ಅವ್ರ ಮಾತು, ರಾಹುಲ್ ಗಾಂಧಿ ಅವರ ಮಾತು.
कुछ साल पहले अमित शाह ने बयान दिया, एक बार नहीं अनेक बार, कि अब बीजेपी की सरकार 40-50 साल चलेगी। तो ऐसा बयान देना कि अब हमारी सरकार 40-50 साल चलेगी, ये अजीब सा बयान है। और उस टाइम मैंने सोचा था कि इसको कैसे मालूम कि 40-50 साल के लिए सरकार चलेगी। और अब सच्चाई पूरे देश के सामने आ गई है। वो ये बात इसलिए कह सकते हैं कि वो वोट चोरी।
8 बजे तो हमें रोड पर पब्लिक कभी नहीं आता है और हम लोग भी कभी नहीं आए। 8 बजे से पहले लोग तैयार है।
बिल्कुल बिल्कुल।
एक अजीब तरह का इफेक्ट है।
वोट मेरा कहाँ गया? अब जो ये बातें जो एविडेंस के साथ और तर्क के साथ जो रखी जा रही है, तो लोग को लग रहा है चोरी हो रही है। और इलेक्शन कमीशन का जो रवैया है, अब लोग के पास ये मैसेज पहुंच गया है।
डॉली ना पूरा नाम
अब उनको लगने लगा है कि भाई
गुड्डी गुड्डी।
तेरी।
दोनों मिले हुए हैं और जो मोदी जी कह रहे हैं वही इलेक्शन कमिश्नर जो है वही करते हैं।
यात्रा में दो मुख्य बातें आई। पहले लोग नेता को, जनता को और पॉलिटिकल।
गठबंधन को लेकर सरकार उधर बन गई और हम लोगों ने इशू को उठाया और हमने खास करके सारे डिटेल में कैसे वोट जोड़ना, कैसे जो ये करना, ये सब कनेक्ट पूरा देश को समझ में आ रहा है। और ये अभी लोग मानने को लगा कि मोदी जी जो है वोट में हेराफेरी तो कर रहे हैं, जो उनके वोटर।
ಇದು ರಾಹುಲ್ ಗಾಂಧಿ ಅವರ ಮಾತು. ಅಂದ್ರೆ ಅವ್ರು ಹೇಳ್ತಾರೆ ಬಹಳ ಸ್ಪಷ್ಟವಾಗಿ, ವೈಯಕ್ತಿಕ ದಾಳಿಯನ್ನ ಮಾಡುತ್ತೆ RSS.
ಸೊ ಇಷ್ಟೆಲ್ಲ ಇಲ್ಲಿ ನಡೀತಾ ಇರೋದೇ ideology war, the clash between ideology, the RSS Hindutva agenda and socio economic and equality ನಡೀತಾ ಇರೋ ಇಡೀ ದೇಶದ ಅಜೆಂಡಾ. ಸೊ ಇಂಥ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಹೇಳ್ತಾರೆ, ಯಾರಿಗಾದ್ರೂ ನೋವಾಗಿದ್ದರೆ ನಿಮಗ್ ನೋವಾಗ್ಬೇಕಾಗಿತ್ತು, ನಿಮ್ಗೆ ನೋವಾಗಿಲ್ವಲ್ಲ. ಡಿ.ಕೆ. ಶಿವಕುಮಾರ್ ನೋವಾಗಿಲ್ಲ, ಅದೇ ದೊಡ್ಡ ಸಂಕಟ, ಅದೇ ಒಂದು ದೊಡ್ಡ ಅನ್ಯಾಯ. ಸೊ ಏನ್ ಅನ್ಯಾಯ? ಸೊ ಅವರು ಡಿ.ಕೆ. ಶಿವಕುಮಾರ್ಗೆ ಅನ್ನಿಸ್ತಾ ಇಲ್ಲ ನಾನು ತಪ್ಪು ಮಾಡ್ದೆ, ನಾನು ತಪ್ಪು ಮಾತಾಡ್ದೆ ಅಂತ ಹೇಳಿ. ಕೇವಲ ಉಚ್ಚಾಟನೆ, ಪಕ್ಷದ ಒಂದು ಸದಸ್ಯತ್ವದಿಂದ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸ್ಥಾನದಿಂದ ಒಂದು ಸ್ಥಾನನ ಉಳಿಸಕ್ಕೋಸ್ಕರ ಈಗ ನಾನು ಕ್ಷಮೆ ಕೇಳಿದೆ ಅನ್ನೋ ನಾಟಕ ಮಾಡ್ತಾ ಇದ್ದಾರೆ. ಕ್ಷಮೆ ಕೇಳದೆ ಅನ್ನೋ ನಾಟಕ ಬೇಕಾ ಬೇಕಾ ಇವರಿಗೆ? ಅಂದ್ರೆ ಇಲ್ಲಿ ಒಂದು ಬಹಳ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ಅವರು ಹೇಳ್ತಾರ ಸೋಷಿಯಲ್ ಮೀಡಿಯಾ ಪೋಸ್ಟ್ ಅಲ್ಲಿ, ಕ್ಷಮೆ ಕೇಳಿದವರ ಗೀತೆಯನ್ನ ಹಾಡಿದರೆ ಕ್ಷಮೆ ಕೇಳಬೇಕಾಗತ್ತೆ ಅಂತ. ಕ್ಷಮೆ ಯಾರು ಕೇಳಿದ್ರು? ಬ್ರಿಟಿಷರು ಕ್ಷಮೆ ಕೇಳಿದ್ರು. ಬ್ರಿಟಿಷರಿಗೆ ಪತ್ರ ಬರೀತಾ ಇದ್ರು, ಲವ್ ಲೆಟರ್ ಮೇಲೆ love letter. We are supporters of Britishers, we are supporting your highness, we are supporting ಅಂತ ಹೇಳಿ ಪತ್ರ ಬರೀತಾ ಇದ್ರು. ಮತ್ತು ಹೋಗಿ ಇದು ಯಾವ್ದ್ರಿಂದಲೂ ಕಾಂಗ್ರೆಸ್ನ ಹೋರಾಟವನ್ನು ದ್ವೇಷಿಸ್ತಾ ಇದ್ರು. ಸುಭಾಷ್ ಚಂದ್ರ ಬೋಸ್ ಅವರ INA ಸೈನ್ಯವನ್ನ ದ್ವೇಷಿಸ್ತಾ ಇದ್ರು. ಸೊ ಅವರು ನಮ್ಮ ದೇಶಭಕ್ತರಾಗೋಕೆ ಹೇಗೆ ಸಾಧ್ಯ? ಸೊ ಇದೇ ಈ ಪ್ರಶ್ನೆಯನ್ನೇ ಕಾಂಗ್ರೆಸ್ನ ನಾಯಕರು ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡ್ಬೇಕಾಗಿತ್ತು, ಆದ್ರೆ ಕೊಟ್ಟಿಲ್ಲ. ಸೊ ಇದಕ್ಕೆ ಕಾಂಗ್ರೆಸ್ನ ಇನ್ನೊಬ್ಬ ನಾಯಕ BK Hariprasad ಒಂದು ಮಾತು ಹೇಳಿದ್ದಾರೆ. BK Hariprasad ಅವರು ಅವ್ರಿಗೆ ಏನ್ ರಿಕ್ವೆಸ್ಟ್ ಅಂದ್ರೆ, ನೀವು ಪತ್ರಕರ್ತರು ಚಾನೆಲ್ ಅಂದ್ರೆ ಎಲ್ಲ ಡಿಜಿಟಲ್ ಚಾನೆಲ್ಗಳು ಚಾನೆಲ್ಗಳೇ, ಸ್ಯಾಟಲೈಟ್ ಚಾನೆಲ್ಗಳು ಚಾನೆಲ್, ಸ್ಯಾಟಲೈಟ್ ಚಾನೆಲ್ಗೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಬೇಕು, ಕಾರ್ಪೊರೇಟ್ ಸಂಸ್ಥೆಗಳು ನಡೆಸ್ತವೆ, ನಾವು ಸತ್ಯವಂತ ಪತ್ರಕರ್ತರು ನಡೆಸೋ ಮಾಧ್ಯಮ, ಎರಡೂ ಮಾಧ್ಯಮ ಎರಡು ಒಂದೇ, ಪತ್ರಿಕೋದ್ಯಮ ಎರಡು ಒಂದೇ, ನಿಮ್ಗೆ ಯಾವ್ದು ಬೇಕು ಆಯ್ಕೆ ಮಾಡ್ಕೊಳ್ಳಿ. ಆದ್ರೆ ಸದ್ಯಕ್ಕೆ ನಿಮ್ಮ ಮಾತುಗಳನ್ನು ಕೂಡ ನಾವು ಕೇಳಿಸೋ ಪ್ರಯತ್ನ ಮಾಡ್ತೀವಿ.
ನೋಡಿ, ರಾಜಣ್ಣ ಅವರು ರಾಹುಲ್ ಗಾಂಧಿ ವಿರುದ್ಧ ಎಲ್ಲೂ ಮಾತಾಡಿಲ್ಲ. ಕೆಲವು ವಿಚಾರಗಳನ್ನ ಹೇಳಿದ್ದಾರೆ ವಿನಃ ಅದು ತದ್ವಿರುದ್ಧವಾಗಿ ಕಂಡಿರ್ಬೋದು. ಯಾಕಂದರೆ ನಾನು ಯೂತ್ ಕಾಂಗ್ರೆಸ್ಸಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಇದ್ದಾಗ ಇನ್ನೂ ಶಿವಕುಮಾರ್ ಅವರು district Congress youth Congress president, Rajanna ಸ್ಟೇಟಲ್ಲಿ vice president ಇದ್ದವರು, ಯೂತ್ ಕಾಂಗ್ರೆಸ್ ನಮ್ಮ ಜೊತೆ ಇದ್ದವರು. ಎಲ್ರದ್ದು ನಮಗೆ ಚೆನ್ನಾಗಿ ಗೊತ್ತಿದೆ ಯಾರ್ಯಾರ್ದು ನಿಲುವುಗಳು ಏನಿರುತ್ತೆ ಅಂತ ಹೇಳಿ. ಯಾರೂ ಸಹ ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥವ್ರು ರಾಹುಲ್ ಗಾಂಧಿ ಆಗಲಿ ಸೋನಿಯಾ ಗಾಂಧಿ ಆಗಲಿ ಅವ್ರ ವಿಚಾರಗಳು ಬಂದಾಗ ಅದರ ವಿರುದ್ಧ ಯಾರೂ ಸಹ ಮಾತಾಡೋದಿಲ್ಲ. ಮಾತಾಡಿರೋದು ನನ್ನ ಗಮನದಲ್ಲೂ ಇಲ್ಲ. ಆದ್ದರಿಂದ ರಾಜಣ್ಣನೂ ಕಾಂಗ್ರೆಸ್ಸೇ, ಶಿವಕುಮಾರ್ ಸಂದರ್ಭದಲ್ಲಿ ಆಗುತ್ತೆ. ಕೆಲವು ಸಂದರ್ಭದಲ್ಲಿ ಅನ್ಫೋರ್ಸೀನ್ ಅಂತ ನೋಡಿ, ಗೊತ್ತಿಲ್ಲದೆ ಆಗೋಗುತ್ತೆ, ಅದು ಸರಿ ಹೋಗುತ್ತೆ, ಅದೇನು ತೊಂದರೆ ಇಲ್ಲ.
ಸೊ ಇದು BK Hariprasad ಅವರ ಮಾತು, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಸೊ ನಾವು ಹೇಗೆ ಅವರನ್ನ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ. ಇಲ್ಲಿ ರಾಹುಲ್ ಗಾಂಧಿ ಅವರು ಇಡೀ ಐಡಿಯಾಲಜಿಯನ್ನ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಡಿರೈಲ್ ಮಾಡ್ತಕ್ಕಂಥ, ಅದನ್ನ ಡೆಫ್ಯೂಸ್ ಮಾಡ್ತಕ್ಕಂಥ ಪ್ರಯತ್ನವನ್ನ DK Shivakumar ಮಾಡ್ತಾರೆ. ಯಾಕೆ ಹಾಗೆ ಮಾಡ್ತಾ ಇದಾರೆ ಅವರು? ಅವ್ರಿಗೆ ಏನು ಅವ್ರ ಉದ್ದೇಶ ಇದೆ? ಅವರು ಈಗ ರಾಹುಲ್ ಗಾಂಧಿ ಅವ್ರ ಮಾತು ಹೇಳ್ತಾರೆ, ಏನು ಯಾವಾಗ್ಲೂ ಅಮಿತ್ ಶಾ ನಾವು ಇಷ್ಟೇ ಚುನಾವಣೆಯನ್ನ ಇಷ್ಟೇ 50 ವರ್ಷಗಳ ಕಾಲ, ಮುಂದಿನ 40-50 ವರ್ಷಗಳ ಕಾಲ ಆಳ್ತೀವಿ, ಇಂಥ ಚುನಾವಣೆಯೇ ನಾವು ಗೆಲ್ತೀವಿ ಅಂತ ಹೇಗೆ ಹೇಳ್ತಾರೆ ಇವರು? ಇದು ಕಾರಣ ಏನು ಅಂತಂದ್ರೆ, ಇವರು ಈ ಎಲೆಕ್ಷನ್ ಕದಿಯೋದಕ್ಕ ಇವ್ರಿಗೆ ಕರಗತ ಆಗ್ಬಿಟ್ಟಿದೆ. ಒಂದೊಂದು ಓಟಿಗೆ ಕದ್ದಿದ್ರೆ ಪರವಾಗಿಲ್ಲ, ಇವರು 100 ಓಟು, 1000 ಓಟು, ಲಕ್ಷ ಓಟುಗಳನ್ನ ಕದೀತಾ ಇದ್ದಾರೆ. ಸೊ ಈ ಓಟ್ ಕದಿಯೋದು ನಿಲ್ಲಿಸ್ಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಇವತ್ತು ಬಿಹಾರದಲ್ಲಿ ಹೇಳಿದ್ರೆ ಈ ಮಾತು ಬಹಳ ಅತ್ಯಂತ.
कुछ साल पहले अमित शाह ने बयान दिया, एक बार नहीं अनेक बार, कि अब बीजेपी की सरकार 40-50 साल चलेगी। तो ऐसा बयान देना कि अब हमारी सरकार 40-50 साल चलेगी, ये अजीब सा बयान है। और उस टाइम मैंने सोचा था कि इसको कैसे मालूम कि 40-50 साल के लिए सरकार चलेगी। और अब सच्चाई पूरे देश के सामने आ गई है। वो ये बात इसलिए कह सकते हैं कि वो वोट चोरी करते हैं।
ಸೊ ಈ ರೀತಿ ಬಹಳ ಸ್ಪಷ್ಟವಾಗಿ ಇವರು ಹೇಳ್ತಕ್ಕಂಥದ್ದು. ಸೊ ಹೇಳಕ್ ಕಾರಣ ಏನಂತಂದ್ರೆ, ಇವ್ರ ಹತ್ರ ಇರ್ತಕ್ಕಂಥ ಚುನಾವಣೆಯ ಗೆಲ್ಲೋ ಮಿಷಿನ್. ಸೊ ಈ ಮಿಷಿನ್ ಏನು ಇವ್ರ ಹತ್ರ ಇದೆಯಲ್ಲ ಚುನಾವಣೆ ಗೆಲ್ಲೋದಕ್ಕೆ ಎಲ್ಲ ಯಂತ್ರಗಳು, ಯಾವ ಚುನಾವಣಾ ಆಯೋಗ, ಎಲ್ಲ ವ್ಯವಸ್ಥೆಗಳು ಇವರನ್ನ ಗೆಲ್ಲೋದಕ್ಕೆ ಒಂದು ವ್ಯವಸ್ಥೆನ ಮಾಡ್ಕೊಡ್ತಾ ಇದಾವೆ. ಸೊ ಇದನ್ನ ನಾವು ನಿಲ್ಲಿಸ್ಬೇಕು ಅಂತಂದ್ರೆ ಇವ್ರು ಹೋರಾಟವನ್ನು ಮಾಡ್ಬೇಕಾಗತ್ತೆ. ಸೊ ಈ ಹೋರಾಟ ಹೇಗಿರುತ್ತೆ, ಈ ಹೋರಾಟ ಒಂದು ಯಾಕೆ ಹೋರಾಟ ಮಾಡ್ಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಸೊ ಅಲ್ಲಿ ಆ ರಾಹುಲ್ ಗಾಂಧಿ ಅವರ ಮಾತುಗಳು ಮತ್ತೆ ಮತ್ತೆ ಇವತ್ತು ನನಗೆ ಇವತ್ತು ಹೆಚ್ಚು ಕಾಡಿದ ಮಾತು.
हमने प्रेस कॉन्फ्रेंस की देश के सामने, दुनिया के सामने, और दूध का दूध पानी का पानी हो गया। आप नोट करो, बीजेपी के एक नेता ने आमतौर से हर चीज पे टिप्पणी करते हैं, मेरे प्रेस कॉन्फ्रेंस पे बीजेपी के एक नेता ने बयान नहीं दिया, मोदी जी ने एक शब्द नहीं बोला, अमित शाह ने एक शब्द नहीं बोला। जब चोर को पकड़ा जाता है, चोर बिल्कुल चुप हो जाता है। जब पुलिस वाले उससे पूछते हैं क्या किया, बिल्कुल चुप हो जाता है, कुछ बोलता नहीं हो, क्योंकि जानता है कि भैया पकड़ लिया, फंस गया। तो ये हुआ है।
ಇದು ರಾಹುಲ್ ಗಾಂಧಿ ಅವರ ಮಾತು. ಅಂದ್ರೆ ಸಿಕ್ಕಾಕೊಂಡಿದ್ದಾರೆ, ಈ ಸಿಕ್ಕಾಕೊಂಡಿರೋದ್ರಿಂದ ಇವರು ಈಗ ಮಾತನಾಡ್ತಾ ಇಲ್ಲ, ಮೌನವಾಗಿದ್ದಾರೆ. ನನ್ನ ಹೇಳಿಕೆಗಳಿಗೆ ಪ್ರತಿ ಏಟುಗಳನ್ನ ಕೊಡ್ತಾ ಇರ್ತಕ್ಕಂಥ ಬಿಜೆಪಿಯ ಅಮಿತ್ ಶಾ ಆಗ್ಲಿ, ನರೇಂದ್ರ ಮೋದಿ ಅವರಾಗ್ಲಿ, ಯಾರು ಕೂಡ ಹೇಳಿಕೆಗಳಿಗೆ ಪ್ರತಿ ಹೇಳಿಕೆಗಳನ್ನ ಕೊಡ್ತಾ ಇಲ್ಲ. ಸೊ ಇವರು ಮೌನವಾಗಿದ್ದಾರೆ. ಮೌನ ಯಾಕಾಗಿದ್ರೆ ಅಂದ್ರೆ ಇವರು ಸಿಕ್ಕಾಕೊಂಡ್ಬಿಟ್ರೆ ಇವರು ಸಿಕ್ಕಾಕೊಂಡ್ಬಿಟ್ರೆ ಮೌನವಾಗಿರ್ತಾರೆ, ಕಳ್ಳರು ಸಿಕ್ಕಾಕೊಂಡಾಗ ಮೌನವಾಗಿರ್ತಾರೆ. ಸೊ ಇವ್ರು ಸಿಕ್ಕಾಕೊಂಡಿದ್ದಾರೆ. ಸೊ ಇವರು ಈಗ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲದ ಹಾಗೆ ನಾವು ಇವರನ್ನ ಕಟ್ಟಿ ಹಾಕ್ಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಇದಕ್ಕೋಸ್ಕರ ಅಂದ್ರೆ ಈ ಒಂದು ಏನ್ ಸಿಕ್ಕಾಕೊಂಡಿದ್ರೆ ಇವರನ್ನ ಹಿಡಿದೇ ಹೋದ್ರೆ ಈಗ ನಾವು ಬದುಕೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಮಾತನ್ನ ರಾಹುಲ್ ಗಾಂಧಿ ಅವರು ಹೇಳ್ತಾರೆ. ಸೊ ಅವ್ರು ಹೇಳ್ತಕ್ಕಂತ ಮಾತು ಅದರಲ್ಲಿ ಅವ್ರ ರ್ಯಾಲಿ ಒಂದು ಇವತ್ತು ಬಿಹಾರಲ್ಲೇ ಒಂದು ರ್ಯಾಲಿಯನ್ನ ಮಾಡ್ತಾರೆ. ಸೊ ಬಿಹಾರದಲ್ಲಿ ಅವರು ರ್ಯಾಲಿ ಯಾಕೆ ಮಾಡ್ಬೇಕಾಯ್ತು ಅಂತ ಮುಂದೆ ಹೇಳ್ತಿದ್ರು. ಸೊ ಆ ರ್ಯಾಲಿಯ ಒಂದು ಸಣ್ಣ ದೃಶ್ಯ ಈಗ ನಿಮ್ಗೆ. ಇದು ಈ ರಾಹುಲ್ ಗಾಂಧಿ ಅವರ ಈ ಯಾತ್ರೆ. ಈ ಯಾತ್ರೆ ಯಾಕೆ ಇಲ್ಲಿ ನಡೆಸಬೇಕಾಗಿದೆ, ಯಾಕೆ ಇಲ್ಲಿ ನಾವು ನಡೆಸಬೇಕಾಗಿದೆ ಅಂತಂದ್ರೆ ಬಹಳ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು, ಸುಪ್ರೀಂ ಕೋರ್ಟ್ ಇವತ್ತು ಸುಪ್ರೀಂ ಕೋರ್ಟ್ ಸಾಕಷ್ಟು ಈ ಒಂದು ಎಲೆಕ್ಷನ್ ಕಮಿಷನ್ಗೆ ಕಡಿವಾಣ ಹಾಕುತ್ತೆ, ಈ ಒಂದು ವೋಟ್ ಚೋರಿಯನ್ನ ಪತ್ತೆ ಮಾಡುತ್ತೆ ಅಂತ ಹೇಳಿ ನಾವು ತಡೆಯುತ್ತದೆ ಅಂತ ಅಂದ್ಕೊಂಡಿದ್ದು. ಆದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ನ, ಅಂದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳಿದ್ದು ಆಧಾರ್ ಕಾರ್ಡ್ ಅನ್ನ ನೀವು ಕಡ್ಡಾಯ ಮಾಡ್ಬೇಕು ಮತ್ತು ಉಳಿದ ದಾಖಲಾತಿಗಳನ್ನ 11 ದಾಖಲಾತಿಗಳು ಆಧಾರನ್ನ ತಗೋಬೇಕು ಅಂತ ತಗೊಳ್ತಾ ಇಲ್ಲ. ಮತ್ತು 65 ಲಕ್ಷ ಮತದಾರರನ್ನ ನೀವೇನ್ ತೆಗೆದುಹಾಕಿದಿರಲ್ಲ, 65 ಲಕ್ಷ ಮತದಾರರನ್ನ ಯಾಕೆ ತೆಗೆದುಹಾಕಿದಿರಿ ಅನ್ನೋದನ್ನ ಸ್ಪಷ್ಟಪಡಿಸಿ ಅಂತ ಹೇಳಿ ಅದಕ್ಕೂ ಕೂಡ ಕಾರಣವನ್ನ ಸ್ಪಷ್ಟಪಡಿಸ್ತೀವಿ. ಮತ್ತು 65 ಲಕ್ಷ ಮತದಾರರು ಈಗಾಗಲೇ ಮತದಾರರ ಪಟ್ಟಿಯಲ್ಲಿ ಇದ್ದವರು. ಸೊ ಆ ಮತದಾರರ ಪಟ್ಟಿಯಲ್ಲಿ ಇದ್ದವರನ್ನ ಮತ್ತೆ ಅವರನ್ನ ಅವರು ಸೇರಿಸ್ಕೋಬೇಕು ಅಂತಂದಾಗ ಅವರಿಗೆ ಫಾರಂ ನಂಬರ್ 6 ನೀವು ಮೂಲಕ ಬರಬೇಕು ಅಂತ ಹೇಳ್ತಾರೆ. ಫಾರಂ ನಂಬರ್ 6 ಯಾರಿಗೆ ಕೊಡ್ತಾರೆ ಅಂತಂದ್ರೆ, ಸಾಮಾನ್ಯವಾಗಿ ನೀವು ಯಾರು ಹೊಸದಾಗಿ ವೋಟರ್ ಲಿಸ್ಟ್ ಸೇರಿಸ್ಬೇಕು ಅಂದ್ರೆ, ಈಗಾಗಲೇ ಮತದಾರ ಅಲ್ಲದೆ ಹೋದವರು, 18 ವರ್ಷ ಆಗಿರ್ತಕ್ಕಂಥವ್ರು ತಮ್ಮ ಹೆಸರುಗಳನ್ನ ಸೇರಿಸ್ಬೇಕು ಅಂದ್ರೆ ವೋಟರ್ ಲಿಸ್ಟ್ಗೆ ಅದಕ್ಕೆ ಫಾರಂ ನಂಬರ್ 6 ನ ಹಾಕ್ಬೇಕು. ಫಾರಂ ನಂಬರ್ 6 ಹಾಕ್ಬೇಕಾದ್ರೆ 11 ಡಾಕ್ಯುಮೆಂಟ್ಸ್ಗಳು ಅಂದ್ರೆ voter ID card ಈಗ ಸದ್ಯಕ್ಕಿಲ್ಲ, ವೋಟರ್ ID card ಇವರು ಒಪ್ಕೋತಾ ಇಲ್ಲ. ಎಪಿಕ್ ಕಾರ್ಡ್ ಅಂತೀವಿ, ಹಾಗೆ ಆಧಾರ್ ಕಾರ್ಡ್ ಅನ್ನು ಒಪ್ಕೋತಾ ಇಲ್ಲ, ಎಪಿಕ್ ಕಾರ್ಡ್ ಅನ್ನು ಒಪ್ಕೋತಾ ಇಲ್ಲ, ರೇಷನ್ ಕಾರ್ಡ್ ಅನ್ನು ಒಪ್ಕೋತಾ ಇಲ್ಲ. ಏನನ್ನು ಒಪ್ಕೋತಾ ಇದ್ದಾರೆ ಇವರು? 11 ಡಾಕ್ಯುಮೆಂಟ್ಗಳು. 11 ಡಾಕ್ಯುಮೆಂಟ್ಗಳು ಯಾವುದು? ಮಾಸ್ ಕಾರ್ಡ್, ವಾಸಸ್ಥಳ ದೃಢೀಕರಣ ಪತ್ರ, ಮತ್ತೆ ಬರ್ತ್ ಸರ್ಟಿಫಿಕೇಟ್, ಈ ರೀತಿ ಸೇರಿದಂತೆ ಮತ್ತೆ ಪಾಸ್ಪೋರ್ಟ್ ಈ ರೀತಿ ಸೇರಿದಂತೆ 11 ಡಾಕ್ಯುಮೆಂಟ್ಗಳನ್ನು ಒಪ್ಕೋತಾ ಇದ್ದಾರೆ. ಸೊ ಈ 11 ಡಾಕ್ಯುಮೆಂಟ್ಗಳು ಹೇಗೆ ಸಿಗ್ತವೆ ಜನಕ್ಕೆ? ಜನಕ್ಕೆ ಸಿಗೋದು ಹೇಗೆ? ಈಗ 10th 12th pass ಆಗಿರೋ ಮಾರ್ಕ್ಸ್ ಕಾರ್ಡ್ಗಳಲ್ಲಿ ಇರುತ್ತೆ, ಬರ್ತ್ ಸರ್ಟಿಫಿಕೇಟ್ ಇರುತ್ತೆ, ವಾಸಸ್ಥಳ ದೃಢೀಕರಣ ಪತ್ರ ಇರುತ್ತೆ, ಬರ್ತ್ ಸರ್ಟಿಫಿಕೇಟ್ ಇರುತ್ತೆ. ಸೊ ಇವೆಲ್ಲವನ್ನು ಕೂಡ ಎಲ್ಲರೂ ತರೋದಕ್ಕೆ ಸಾಧ್ಯವಿಲ್ಲ ಎಲ್ಲರಿಗೂ. ಯಾಕಂದ್ರೆ ಎಲ್ಲರೂ 10th pass ಮಾಡಿರಲ್ಲ, ಎಲ್ಲರೂ PUC pass ಮಾಡಿರಲ್ಲ. ಸೊ ಇನ್ನು ಏನೂ ಓದಿಲ್ದೇ ಇರೋರು ಹೇಗೆ ಮಾಡೋದು? ಸೊ ಮತ್ತೆ ಇತ್ತೀಚೆಗೆ ಅಂದ್ರೆ 2007ರ ನಂತರ, 2007, 7, 11 ಅಥವಾ 7ರ ನಂತರ ಡಿಜಿಟಲ್ ಫಾರ್ಮ್ಯಾಟ್ ಸಿಗ್ತಾ ಇದೆ, ಡಿಜಿಟಲ್ ಲಿಸ್ಟ್ಗಳು ಸಿಗ್ತಾ ಇದೆ, ಬರ್ತ್ ಸರ್ಟಿಫಿಕೇಟ್. ಸೊ ಅಲ್ಲಿವರೆಗೂ ಆ ತರ ಯಾವುದು ಇರಲಿಲ್ಲ. ಸೊ 2007ರ ಹಿಂದೆ, 7ಕ್ಕಿಂತ ಮೊದಲು ಹುಟ್ಟಿರೋರು ಬರ್ತ್ ಸರ್ಟಿಫಿಕೇಟ್ ಹೇಗೆ ತರೋದು? ಬರೀ ಅವ್ರ ಬರ್ತ್ ಸರ್ಟಿಫಿಕೇಟ್ ಅಲ್ಲ, ಮತದಾರನ ತಂದೆ ತಾಯಿ ಮತ್ತು ಅವ್ರ ತಂದೆ ತಾಯಿ ಅಂದ್ರೆ 2-3 ತಲೆಮಾರಿನ ಬರ್ತ್ ಸರ್ಟಿಫಿಕೇಟ್ ತರಬೇಕು. ಹೇಗ್ ತರಕ್ ಸಾಧ್ಯ? ಸೊ ಈ ಪೇಪರ್ಗಳನ್ನ ಯಾರು ತರಕ್ ಸಾಧ್ಯ? ಸ್ವತಃ ಸುಪ್ರೀಂ ಕೋರ್ಟ್ನ ವಕೀಲರೇ, ಸಾರಿ, ಜಡ್ಜೆ ಹೇಳಿದ್ರು, ಈ ಡಾಕ್ಯುಮೆಂಟ್ಸ್ಗಳು ನನ್ನ ಹತ್ರನೇ ಇಲ್ಲ, ನಾನೇನ್ ಕೊಡಕ್ ಸಾಧ್ಯ ಅಂತ ಹೇಳಿದ್ರು. ಸೊ ಹಾಗಾದ್ರೆ ಸುಪ್ರೀಂ ಕೋರ್ಟ್ನ ಜಡ್ಜ್ ನಕಲಿ ಮತದಾರರ? ಸೊ ಇದಕ್ಕೆ ಎಲೆಕ್ಷನ್ ಕಮಿಷನ್ ಉತ್ತರ ಕೊಡ್ತಾನೆ ಇಲ್ಲ. ಸೊ ಅಂತಿಮವಾಗಿ ಏನು ಈ ಒಂದು ಎಲೆಕ್ಷನ್ ಕಮಿಷನ್ನ ಈ ಕಳ್ಳಾಟ, ಬಿಜೆಪಿ ಸರ್ಕಾರದ ಜೊತೆ ಚೆಲ್ಲಾಟ, ಸರಸ, ಈ ಸರಸ ಸಲ್ಲಾಪಗಳನ್ನ ನೋಡ್ತಾ ಇದ್ರೆ ಇದು ಅಂತಿಮವಾಗಿ ಪರಿಹಾರ ಆಗುತ್ತಾ? ಇದು ಆ ರೀತಿ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಮತ್ತು ಪದೇ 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 ಸುಪ್ರೀಂ ಕೋರ್ಟ್ನ ಆದೇಶಗಳನ್ನ ಉಲ್ಲಂಘನೆ ಮಾಡ್ತಾ ಇದೆ. ಉಲ್ಲಂಘನೆ ಮಾಡ್ತಾ ಇದ್ರು ಕೂಡ ಸುಪ್ರೀಂ ಕೋರ್ಟ್ ಸುಮ್ಮನೆ ಕೂತಿದೆ. SIR ಅನ್ನ ಅದಕ್ಕೆ ಅಧಿಕೃತ ಹಸಿರು ನಿಶಾನೆಯನ್ನ ಕೊಟ್ಟಿದೆ. ಸೊ ಅಧಿಕೃತ ನಿಶಾನೆಯನ್ನು ಕೊಟ್ಟಿದ್ರು ಕೂಡ, ಮತ್ತು ಇನ್ನೊಂದು ಕೆಲಸ ಏನ್ ಮಾಡ್ತೀವಿ ಇತ್ತೀಚೆಗೆ, SIR ನಲ್ಲಿ ಮತದಾರರ ಲಿಸ್ಟ್ಗಳನ್ನ ಸೇರ್ಸೋದಕ್ಕೆ BLAಗಳು ಅಂದ್ರೆ ಬೂತ್ ಲೆವೆಲ್ ಏಜೆಂಟ್ಸ್ ಗಳನ್ನ ನೇಮಕ ಮಾಡ್ಬೇಕು ಅಂತ ಹೇಳಿ ಹೇಳ್ತು. ಬೂತ್ ಲೆವೆಲ್ ಏಜೆಂಟ್ಸ್ಗಳು ಯಾರು? ಬೂತ್ ಲೆವೆಲ್ ಏಜೆಂಟ್ಸ್ಗಳು ಅವ್ರು ಯಾರಾಗಿರ್ತಾರೆ ಅಂದ್ರೆ ಪಾರ್ಟಿಗಳಿಂದ ನೇಮಕ ಆಗಿರ್ತಾರೆ. ಸೊ ಪಾರ್ಟಿಗಳಿಂದ ನೇಮಕ ಆದವರು ಈಗ ಯಾವ್ದೋ ಉದಾಹರಣೆಗೆ ಜನತಾ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ, ಈ ರೀತಿ ಬೇರೆ ಬೇರೆ ಪಾರ್ಟಿಗಳ ಏಜೆಂಟ್ಗಳು ತಮಗೆ ತಮ್ಮ ಪಕ್ಷಕ್ಕೆ ಮತ ಹಾಕ್ತಕ್ಕಂತ ಮತದಾರರನ್ನ ಹುಡುಕಿ ಹುಡುಕಿ ಅವರು ಲಿಸ್ಟ್ ಮಾಡಿಸ್ತಾರೆ, ಅವ್ರನ್ನ ಸೇರಿಸ್ತಾರೆ. ಸೊ ಇದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಅಂತ ಕರಿತೀವಿ, ಅಂದ್ರೆ ಹಿತಾಸಕ್ತಿ ಸಂಘರ್ಷ, ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್. ಸೊ ಯಾವಾಗ ಇವರು ತಮಗೆ ಬೇಕಾದವ್ರನ್ನ ಸೇರಿಸಿ ಉಳಿದವ್ರನ್ನ ಕಿತ್ತಾಕಿಸ್ತಾರೋ, ಸೊ ಅದು ಆಗ್ಲಿ ಅಂತಲೇ, ಸೊ ಆ ರೀತಿ ಆಗ್ಲಿ ಅಂತಲೇ ಸುಪ್ರೀಂ ಕೋರ್ಟ್ ಕೊಡ್ತಾ. ಯಾಕೆಂದ್ರೆ ಸುಮಾರು 52,000 ಬೂತ್ ಬೂತ್ ಲೆವೆಲ್ ಏಜೆಂಟ್ಸ್ಗಳು ಬಿಜೆಪಿ ಹತ್ರ ಇದೆ. ಅಷ್ಟು ಏಜೆಂಟ್ಸ್ಗಳು ಬೇರೆ ಯಾವ ಪಕ್ಷದಲ್ಲೂ ಇಲ್ಲ, ಯಾವ ಪಕ್ಷಗಳ ಬಳಿಯೂ ಇಲ್ಲ. ಸೊ ಈ ರೀತಿ ಆದಾಗ ಬೂತ್ ಲೆವೆಲ್ ಏಜೆಂಟ್ಸ್ಗಳು ತಮ್ಮ ಮತದಾರರನ್ನ ಸೇರ್ಸಕ್ ಸಾಧ್ಯ ಆಗದೆ ಹೋದ್ರೆ ಅನ್ನೋ ರೀತಿ. ಮತ್ತು ಇಲ್ಲಿ ಬಹಳ ಪ್ರಮುಖವಾಗಿ ಈ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಬರೋದ್ರಿಂದ ಬೂತ್ ಲೆವೆಲ್ ಏಜೆಂಟ್ಸ್ ಕೆಲಸ ಅಲ್ಲ ಅದು. ಬೂತ್ ಮತದಾರನ ಕರ್ಕೊಂಡೋಗಿ ಸೇರ್ಸೋದು ಬೂತ್ ಲೆವೆಲ್ ಏಜೆಂಟ್ ಕೆಲಸ ಅಲ್ಲ, ಅದು ಚುನಾವಣಾ ಆಯೋಗದ ಕೆಲಸ. ಚುನಾವಣಾ ಆಯೋಗದ ಕೆಲಸವನ್ನ ರಾಜಕೀಯ ಪಕ್ಷದ ಮೇಲೆ ಎತ್ತು ಹಾಕ್ತು ಸುಪ್ರೀಂ ಕೋರ್ಟ್, ಗೊಂದಲ ಮಾಡ್ತು. ಸೊ ಇದನ್ನ ರಾಜಕೀಯ ಪಕ್ಷಗಳು ಒಪ್ಕೋಬಾರ್ದಾಗಿತ್ತು. ಮತ್ತು ಅವ್ರನ್ನ ಒಪ್ಕೊಳ್ಳೋದಕ್ಕೆ ಯಾಕೆ ಅನಿವಾರ್ಯ ಆಯ್ತು ಅಂದ್ರೆ ಅವ್ರನ್ನ ಪಾರ್ಟಿ ಮಾಡ್ಬಿಡ್ತು. ಸೊ ಅವರನ್ನು ದೂರುದಾರರು, ಪ್ರತಿವಾದಿಗಳು ಅಂತ ಮಾಡ್ಬಿಡ್ತು. ಸೊ ಈ ಪ್ರತಿವಾದಿಗಳನ್ನು ಮಾಡಿದಾಗ ಅವ್ರು ಏನ್ ಕ್ರಮ ಕೈಗೊಂಡ್ರು ಅಂತ ಹೇಳ್ಬೇಕಾಗುತ್ತೆ. ಬೂತ್ ಲೆವೆಲ್ ಏಜೆಂಟ್ಸ್ಗಳ ಬಳಿ ಏಜೆಂಟ್ಸ್ಗಳು ಕೊಟ್ಟರು ಕೂಡ, ಅವ್ರು ಕೊಟ್ಟರು ಕೂಡ ಅದನ್ನ ಬೂತ್ ಲೆವೆಲ್ ಆಫೀಸರ್ಸ್ BLOಗಳು ಅದನ್ನ ಅಕ್ಸೆಪ್ಟ್ ಮಾಡಲ್ಲ, ಹಾಗೆ ಇಟ್ಟಿದ್ದಾರೆ. ಮತ್ತು ಇತ್ತೀಚೆಗೆ ನೀವು ನೋಡ್ಬೋದು, ಸಾಕಷ್ಟು ಫೋಟೋಗಳು, ವಿಡಿಯೋಗಳು ಕೂಡ ಬರ್ತಾ ಇದಾವೆ. ಸೊ ಎಲ್ಲ ವಿಡಿಯೋಗಳು ಬರ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಅಲ್ಲಿ ಎಲ್ಲ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇರೋದು ಏನು ಅಂತಂದ್ರೆ, ಒಂದೊಂದು ಮನೆಯಲ್ಲಿ 200 ಮತಗಳು, 300 ಮತಗಳು, 400 ಮತಗಳು, 180 ಮತಗಳು ಇದ್ದಾವೆ ಒಂದೊಂದು ಮನೆಯಲ್ಲಿ. ಮತ್ತು 20 ವರ್ಷದಿಂದ ಬಾಗಿಲು ಹಾಕಿರೋ ಮನೆಯಲ್ಲಿ 58 ಮತ ಇದೆ. ಇದನ್ನೆಲ್ಲ ನಿಮ್ಗೆ ಪೋಸ್ಟ್ ಹಾಕಿದೀವಿ. ಸೊ ಈ ರೀತಿ ಆಗ್ತಿದ್ರು ಕೂಡ, ಇದನ್ನು ಗಮನ ತಂದ್ರು ಕೂಡ ಎಲೆಕ್ಷನ್ ಕಮಿಷನ್ ಯಾವುದನ್ನು ಗಮನಿಸ್ತಿಲ್ಲ ಮತ್ತು ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ. ಸೊ ಉತ್ತರ ಕೊಡದೇ ಇದ್ರೆ ಹಾಗಾದ್ರೆ ಅಂತಿಮ ಪರಿಹಾರ ಏನು? ಅದೇ ಕಾರಣಕ್ಕೋಸ್ಕರನೇ ಸೊ ರಾಹುಲ್ ಗಾಂಧಿಯವರು ಈ ಯಾತ್ರೆ ಹೊರಟರು. ಸೊ ಈ ಯಾತ್ರೆ ಮತಾಧಿಕಾರ ಯಾತ್ರೆ. ಸೊ ರಾಹುಲ್ ಗಾಂಧಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ ಏನಂತಂದ್ರೆ, ಸೊ ಈ ಒಂದು ಯಾತ್ರೆ, ಈ ಜನ, ನಾನು ರಸ್ತೆಗಿಳಿದ್ರೆ ಮಾತ್ರ ಜನಕ್ಕೆ ಅರ್ಥ ಆಗಕ್ ಸಾಧ್ಯ. ಸೊ ನಾನು ರಸ್ತೆಗಿಳಿದ್ರೆ ಮಾತ್ರ ಈ ಜನಕ್ಕೆ ಅರ್ಥ ಆಗಕ್ ಸಾಧ್ಯ. ಆಗ ಮಾತ್ರ ನನಗೆ ನಾನು ಹೇಳ್ತಾ ಇರ್ತಕ್ಕಂಥ ಮಾತು ವೋಟ್ ಚೋರಿ ಬಗ್ಗೆ, ಅಂದ್ರೆ ಮತ ಕಳ್ಳತನ ಬಗ್ಗೆ ಜನಕ್ಕೆ ಅರ್ಥ ಆಗುತ್ತೆ ಅಂತ ಹೇಳಿ ರಾಹುಲ್ ಗಾಂಧಿ ಈ ಒಂದು ನಿರ್ಧಾರ ಮಾಡ್ಕೊಂಡು ಹೊರಟಿದ್ದಾರೆ. ಸುಪ್ರೀಂ ಕೋರ್ಟ್ ಇಂದ ಪರಿಹಾರ ಸಿಗುತ್ತೆ, ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ಕೊಡುತ್ತೆ ಅನ್ನೋ ಯಾವ ನಂಬಿಕೆಯೂ ಕೂಡ ಯಾವ ರಾಜಕೀಯ ಪಕ್ಷಗಳಿಗೂ ಇಲ್ಲ. ಯಾಕೆಂದ್ರೆ ಬೂತ್ ಲೆವೆಲ್ ಏಜೆಂಟ್ಸ್ ಗಳನ್ನ ನೇಮಕ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ದೊಡ್ಡ ಮಟ್ಟದ ತಲೆ ಚಪ್ಪಡಿಯನ್ನ ಹೇಳಿತ್ತು. ಸೊ ಅದು ಅವ್ರ ಕೆಲಸ ಅಲ್ಲ, ರಾಜಕೀಯ ಪಕ್ಷಗಳ ಕೆಲಸ ಅಲ್ಲ, ಅದು ಚುನಾವಣಾ ಆಯೋಗದ ಕೆಲಸ. ಈಗಾಗಲೇ ಚುನಾವಣಾ ಆಯೋಗ ತನ್ನ ಒಂದು ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದೆ. ಲಿಸ್ಟ್ ಅನ್ನ ಬಿಡುಗಡೆ ಮಾಡಿ ಹೇಳ್ತಾ ಇದೆ, ನನಗೆ ಈಗಾಗಲೇ 99% ನನಗೆ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಬಂದ್ಬಿಟ್ಟಿದಾವೆ ಅಂತ ಹೇಳಿ. ಸೊ ಎಲ್ಲಾ ಡಾಕ್ಯುಮೆಂಟ್ಗಳು ಬಂದ್ಬಿಟ್ಟಿದಾವೆ ಅಂತಂದ್ರೆ ಎಲ್ಲ ಮಾಡಿ ಮುಗಿಸಲಾಯ್ತು ಅಂತ ಹೇಳಿ. ಇನ್ನು 4-5 ದಿನ ಪೆಂಡಿಂಗ್ ಇದೆ, ಆ ಬಾಕಿ ಇರೋ ಸಮಯದಲ್ಲೇ ಎಲ್ಲ ನನಗೆ ಡಾಕ್ಯುಮೆಂಟ್ಗಳು ಬಂದ್ಬಿಡ್ತು ಅಂತ ಹೇಳಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೇಳ್ತಾ ಇದೆ. ಸೊ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಈ ಪ್ರೆಸ್ ನೋಟ್ ಇದು ಅತ್ಯಂತ ಆಘಾತಕಾರಿ ಮತ್ತು ಅತ್ಯಂತ ಅಪಾಯಕಾರಿ ಕೂಡ.
ಅಂದ್ರೆ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ಅವರು ಎಲೆಕ್ಷನ್ ಕಮಿಷನ್ ತನ್ನ ಯಾವುದೇ ತಪ್ಪುಗಳನ್ನ ತಿದ್ಕೊಳ್ಳೋ ಬದಲು ಇನ್ನೂ ಹೆಚ್ಚು ಹೆಚ್ಚು ಅದೇ ತಪ್ಪುಗಳನ್ನ ಹೇಳ್ತಾ ಹೋಗ್ತಾ ಇದೆ. 99% ನಾನು ಸರಿ ನಮ್ಮ ಎಲ್ಲ ಬಂದ್ಬಿಟ್ಟಿದ್ದೇವೆ ಅಂತ ಕೂಡ ಹೇಳ್ತಾ ಇದೆ. ಸೊ ಇದು ಜೊತೆಗೆ ಎಲೆಕ್ಷನ್ ಕಮಿಷನ್ ಇವತ್ತೊಂದು ಪ್ರೆಸ್ ನೋಟ್ ಬಿಡುಗಡೆ ಮಾಡಿದೆ. ಆ ಪ್ರೆಸ್ ನೋಟ್ ಅಲ್ಲಿ ಹೇಳಿರ್ತಕ್ಕಂಥ ಮಾತು ಏನಂತಂದ್ರೆ, ನಾವು ಗಮನಿಸಬೇಕಾದದ್ದು, Bihar daily bulletin 1 August 20 list ನ ಹೇಳಿದ್ದಾರೆ. Bihar SIR pure electoral rolls strengthen democracy, electoral rolls for every polling station are prepared strictly as per law. ಇದೆಲ್ಲ ಹಳೆ ಕತೆಗಳಿದು. ಹೊಸದೇನ ಹೇಳಿದ್ರ? ಇಲ್ಲ ಇಲ್ಲ, ಅವರು 99% ಆಗೋಗಿದೆ ಅಂತ ಹೇಳಿ, ಅಂದ್ರೆ ಏನು ಪೆಂಡಿಂಗ್ ಇಲ್ಲ. ಸೊ ಎಲ್ಲಾ ಡಾಕ್ಯುಮೆಂಟ್ ನಮಗ್ ಬಂದ್ಬಿಟ್ಟಿದ್ದೇವೆ ಅಂತ ಹೇಳಿ ಚುನಾವಣಾ ಆಯೋಗ ಹೇಳ್ತಾ ಇದೆ. ಸೊ ಈ ಅಂದ್ರೆ ಹೇಗೆ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಯಾತ್ರೆಯಿಂದಷ್ಟೇ ಉತ್ತರ ಸಿಗುತ್ತೆ ಅಂತ ಅನ್ಕೋಬೇಕು. ಮತ್ತು ಇಲ್ಲಿ ಸುಪ್ರೀಂ ಕೋರ್ಟ್ ಆಗ್ಲಿ ಬೇರೆ ಯಾವ ಸಂಸ್ಥೆಗಳು ಕೂಡ ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಜನ ಮಾತ್ರ, ಯಾಕೆಂದ್ರೆ ಜನಗಳಿಗೆ ಅವರ ಹಕ್ಕು ಉಳಿಬೇಕು. ಯಾಕೆಂದ್ರೆ ಕೇವಲ ಓಟ್ ಅಲ್ಲ, ಅವರು ನಾಗರಿಕರು, ಅವ್ರಿಗೆ ಸಿಗ್ಬೇಕಾದ ಸೌಲಭ್ಯ ಎಲ್ಲವೂ ಕೂಡ ಇಲ್ಲಿ ಕಳೆದೋಗಕ್ಕಂತ ಸಾಧ್ಯತೆ ಇದೆ. ಏನು 22 ಲಕ್ಷ ಜನ ಸತ್ತಿದ್ದಾರೆ, 32-35 ಲಕ್ಷ ಜನ ಮಹಿಳೆಯರು ತಮ್ಮ ಮತವನ್ನ ಕಳ್ಕೊಂಡಿದ್ದಾರೆ. ಆ 35 ಲಕ್ಷ ಮಹಿಳೆಯರಲ್ಲಿ ಎಲ್ಲರೂ ಕೂಡ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಇವರೇ ಸೇರಿದ್ದಾರೆ. ಸೊ ಇವರನ್ನ ಯಾಕೆ ಬಿಜೆಪಿ ಸರ್ಕಾರ ತೆಗೆದಾಕ್ತಾ ಇದೆ ಅಂತಂದ್ರೆ ಯಾರು ವೋಟ್ ಹಾಕಲ್ಲ ಅಂತ ಹೇಳಿ. ಸುಮಾರು ಹತ್ತತ್ರ 10% ಮತದಾರರನ್ನ ಈಗಾಗ್ಲೇ ಒಂದು ಪ್ರತಿಯೊಂದು ಕ್ಷೇತ್ರದಲ್ಲಿ 25,000ದಿಂದ 32,000 ಮತದಾರರನ್ನ ಕಿತ್ತು ಹಾಕಲಾಗಿದೆ, ಡಿಲೀಟ್ ಮಾಡಲಾಗಿದೆ. ಅಂದ್ರೆ ನೀವು 32,000 ಮತದಾರರನ್ನ ಡಿಲೀಟ್ ಮಾಡಿದ್ರೆ ಸೊ ಅಲ್ಲಿ ಆ ಒಂದು ಚುನಾವಣೆಯಲ್ಲಿ ಏನ್ ಫಲಿತಾಂಶ ಬರಕ್ ಸಾಧ್ಯ? ಏನ್ ಚುನಾವಣೆ ಫಲಿತಾಂಶ ಬರಕ್ ಸಾಧ್ಯ? ಸೊ ಇದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಕರ್ನಾಟಕದಲ್ಲಿ ಯಾವತ್ತೂ ಕೂಡ SIR ನಡೆಯೋದಕ್ಕೆ ಸಿದ್ದರಾಮಯ್ಯ ಬಿಡಬಾರ್ದು. ಬಿಟ್ರೆ ಸಿದ್ದರಾಮಯ್ಯ ಪಂಚೆ ಒಳಗಡೆ ಹಾಕೊಂಡಿರ್ತಕ್ಕಂಥ RSS ಚಡ್ಡಿಯನ್ನ ಎಳೆದು ತೋರಿಸ್ಬೇಕಾಗತ್ತೆ. ಸಿದ್ದರಾಮಯ್ಯ ಚಡ್ಡಿನ ಅಥವಾ ಏನು ಅಂತ ಹೇಳಿ ತೋರಿಸ್. ಈಗಾಗಲೇ DK Shivakumar ಬಹಿರಂಗ ಆಗಿದ್ದಾರೆ, ಬೆತ್ತಲಾಗಿದ್ದಾರೆ. ಸೊ ಅವರು ಸದಾ ವತ್ಸಲೆ ಸದಾ ಅಂತ ಹೇಳಿ ತಮ್ಮ RSS ನ ಅಜೆಂಡಾವನ್ನ, ಯಾಕಂದ್ರೆ ಅವರು ಆ ಕಾಲೇಜ್ ಡೇಸ್ ಅಲ್ಲಿ ಅವರು RSS ನ ಒಂದು ಲಿಂಕ್ ಅನ್ನು ಕೂಡ ಅವರು ವಿಧಾನಸೌಧದಲ್ಲಿ ಹೇಳ್ಕೊಂಡಾರೆ. ಸೊ ಆ ಲಿಂಕ್ ಅನ್ನು ಕೂಡ ನಿಮ್ಗೆ ತೋರಿಸಿದ್ವಿ. ಅವರು ಮೂಲತಃ RSS ನಲ್ಲಿಂದ ಬಂದಂತವ್ರು. ಸೊ ಅದರ ಟ್ರೈನಿಂಗ್ ಕೂಡ ಆಗಿದೆ ಅವ್ರಿಗೆ. ಸೊ ಹಾಗಾಗಿ ಕೆಲವೊಂದ್ಸಲ ಹಾಗೆ ಹೀಗೆ ಮಾತನಾಡ್ತಾ ಇರ್ತಾರೆ. ಸಿದ್ದರಾಮಯ್ಯ ಕೂಡ ಪಂಚೆ ಒಳಗಡೆ ಕಾಕಿ ಚಡ್ಡಿ ಹಾಕೊಂಡು ಮೇಲ್ ಮಾತ್ರ ಬಿಳಿ ಪಂಚೆ ಹಾಕೊಂಡು ತೋರಿಸ್ತಾ ಇದ್ದಾರೆ. ಆದ್ರೆ ಮಾಡೋದೆಲ್ಲ ಕಾಕಿ ಚಡ್ಡಿ ಕೆಲಸ, ಮೇಲ್ ಮಾತ್ರ ಬಿಳಿ ಪಂಚೆ. ಸೊ ಇದು ಇವತ್ತಿನ ಕರ್ನಾಟಕದ ಸ್ಥಿತಿ. ಸೊ ಈ ಸ್ಥಿತಿ ಸುಧಾರಣೆಗೋಸ್ಕರನೇ ರಾಹುಲ್ ಗಾಂಧಿ ಕೆಲವು ತಂತ್ರಗಾರಿಕೆಯನ್ನ ಮಾಡಿದ್ದಾರೆ. ಸೊ ಅದರ ಪ್ರಕಾರ ಖರ್ಗೆ, ಹಿರಿಯ ನಾಯಕ ಖರ್ಗೆ ಅವರು ಬಹುಶಃ ಸೆಪ್ಟೆಂಬರ್ ನಂತರ, ಅಂದ್ರೆ ಏನೀಗ ಇವತ್ತು RSS ನ ಶತಮಾನೋತ್ಸವ ಘೋಷಣೆ ಮಾಡಿದೆ ವಿಜಯದಶಮಿ ಸಂದರ್ಭದಕ್ಕೆ, ಆ ಸಂದರ್ಭದಲ್ಲೇ ಅಷ್ಟರಲ್ಲೇ ನರೇಂದ್ರ ಮೋದಿ ಅವರು ರಾಷ್ಟ್ರಪತಿಯಾಗಿ ಅಧಿಕಾರ ವಹಿಸ್ಕೊಳ್ತಕ್ಕಂಥ ಚುನಾವಣೆಯ ಪ್ರೊಸೀಡಿಂಗ್ಸ್ ಕೂಡ ಶುರು ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಸಾಕಷ್ಟು ಬದಲಾವಣೆಗಳು ಆಗ್ತವೆ. ರಾಷ್ಟ್ರಪತಿ ಆದ್ರೆ ಅವರು ಬಹುತೇಕ ಇಡೀ ಭಾರತದ ಪ್ರಜಾಪ್ರಭುತ್ವ ಮಾದರಿಯನ್ನ ರಾಷ್ಟ್ರಪತಿ ಮಾದರಿ, ರಾಷ್ಟ್ರಪತಿ ಆಡಳಿತ ಮಾದರಿ, ರಷ್ಯಾದ ಮಾದರಿಗೆ ಕನ್ವರ್ಟ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಸಂವಿಧಾನಬದ್ಧವಾಗಿ ಮಾಡ್ತಾ ಇದ್ದಾರೆ. ನೋಡ್ತಾ ಇರಿ ಏನೇನ್ ಮಾಡ್ತಾರೆ, ನೋಡ್ತಾ ಇರಿ ಹೇಗೆ ಮಾಡ್ತಾರೆ, ನೋಡ್ತಾ ಇರಿ. ಜೈ ಮೋದಿ, ಜೈ ಮೋದಿ, ಜೈ ಮೋದಿ, ಜೈ ಮೋದಿ ಅಂತ ಹೇಳ್ತಾ ಇರಿ.